ಹುಬ್ಬಳ್ಳಿ ಧಾರವಾಡದ ಅವಳಿ ಜಿಲ್ಲೆಗೆ ಪೊಲೀಸ್ ಕಮಿಷನರ್ ಆಗಿ ಐಪಿಎಸ್ ಶಶಿಕುಮಾರ್ ಚಾರ್ಜ್ ತೆಗೆದುಕೊಳ್ಳುತ್ತಿದ್ದಂತೆ ನಗರವನ್ನ ಶುಚಿ ಮಾಡಲು ಶುರು ಮಾಡಿದ್ದಾರೆ. ಅದೇನು ಸುದ್ದಿ ಅಂತೀರಾ? ನೀವೇ ನೋಡಿ. ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿರುವುದರ ಬಗ್ಗೆ ಸಾರ್ವಜನಿಕರಿಂದ ಬಂದ ದೂರಿನ ಮೇರೆಗೆ ಹುಬ್ಬಳ್ಳಿ ನಗರದ ಪೊಲೀಸರಿಂದ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಸುತ್ತಮುತ್ತ ನಿನ್ನೆ ಸಂಜೆ ಪೊಲೀಸ್ ಏರಿಯಾ ಡಾಮಿನೇಷನ್ ಕ್ರಮ ಕೈಗೊಳ್ಳಲಾಯಿತು. ಹಳೆ ಹುಬ್ಬಳ್ಳಿಯ ಸುತ್ತಮುತ್ತ 33 ಜನ ರೌಡಿ ಶೀಟರ್ಗಳನ್ನು, 17 ಜನ ಹಳೆ ಎಂಒಗಳನ್ನು, 5 ಜನ ಹಳೆ ಗಾಂಜಾ ಮಾರಾಟಗಾರರನ್ನ ವಶಕ್ಕೆ ಪಡೆಯಲಾಗಿದೆ. ಇವರುಗಳ ಈ ಹಿಂದಿನ ನಡವಳಿಕೆಗಳು ಹಾಗೂ ಅವರ ಚಟುವಟಿಕೆಗಳನ್ನು ಕುರಿತು ಪರಿಶೀಲನೆ ನಡೆಸುತ್ತಿದ್ದು, ಇವರುಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಜೊತೆಗೆ ಸಾರ್ವಜನಿಕವಾಗಿ ಹೊಸ ಲೇಔಟ್ಗಳಲ್ಲಿ, ರಸ್ತೆಗಳಲ್ಲಿ ಕುಳಿತು ಮದ್ಯವನ್ನ ಸೇವಿಸುತ್ತಿದ್ದ 24 ಜನರನ್ನು ವಶಕ್ಕೆ ಪಡೆಯಲಾಗಿದೆ. ಈ ಎಲ್ಲ 24 ಜನರ ಮೇಲೆಯೂ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಈ ಕಾರ್ಯಕ್ರಮವನ್ನ ಮಾನ್ಯ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಐಪಿಎಸ್ ಅವರ ಆದೇಶದಂತೆ ಡಿಸಿಪಿ ಹಾಗೂ ಹುಬ್ಬಳ್ಳಿಯ ಸಿಸಿಬಿ ಹಾಗೂ ದಕ್ಷಿಣ ಉಪವಿಭಾಗ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಭಾಗವಹಿಸಿದ್ದಾರೆ. ಈ ರೀತಿಯ ಕಾರ್ಯಕ್ರಮವನ್ನು ಮುಂದೆಯೂ ನಿರಂತರವಾಗಿ ಕೈಗೊಳ್ಳಲಾಗುವುದೆಂದು ತಿಳಿಸಿದ್ದಾರೆ. ಇನ್ನು ಮುಂದೆ ಏನೇ ಅಕ್ರಮ ಚಟುವಟಿಕೆಗಳು, ಸಾರ್ವಜನಿಕವಾಗಿ ತೊಂದರೆಗಳು ಉಂಟಾದಲ್ಲಿ ಹೆಡೆಮುರಿ ಕಟ್ಟಲಿಕ್ಕೆ ಕಮಿಷನರ್ ಮತ್ತು ತಂಡ ಸದಾ ಕಾರ್ಯಪ್ರವೃತ್ತವಾಗಿರುತ್ತಾರೆ. ಪುಂಡ ಪೋಖರಿಗಳೇ, ಎಚ್ಚರದಿಂದಿರಿ, ಹುಬ್ಬಳ್ಳಿಗೆ ಬಂದಿರುವುದು ದುರ್ಗದ ಹುಲಿ.